ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರೇ, ಇಡೀ ಕಲಬುರಗಿ ಜಿಲ್ಲೆ ನಾಳೆ ದಿನಾಂಕ 13/10/2025ರಂದು ಬಂದ್ ಘೋಷಣೆ ಮಾಡಿದ್ದೇವೆ. ಇಡೀ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಸಂಘಟನೆಗಳು ಇವತ್ತು ನಮ್ಮ ರೈತ ಸಂಘಟನೆಗೆ ಬೆಂಬಲ ನೀಡಿದ್ದಾರೆ. ನಾಳೆ ಕಲಬುರಗಿ ಸಂಪೂರ್ಣವಾಗಿ ಬಂದ್ ಆಗೋದರಿಂದ ಪ್ರತಿ ಹಳ್ಳಿಯ, ಪ್ರತಿ ತಾಲೂಕಿನ, ಜಿಲ್ಲೆಯಲ್ಲಿ ಇವತ್ತು ಬಂದ್ ಘೋಷಣೆ ಮಾಡೋದ್ರಿಂದ ತಾವೆಲ್ಲರೂ ಜಿಲ್ಲೆಗೆ ಬಂದು ಇವತ್ತು ಸಂಪೂರ್ಣವಾಗಿ ಬಂದಕ್ಕೆ ಯಶಸ್ವಿ ನೀಡಲು ತಾವೆಲ್ಲರೂ ಕೂಡ ಬರಬೇಕಾಗಿದೆ. ಯಾಕಪ್ಪ ಅಂದರೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇತಿಹಾಸದಲ್ಲಿ ಈ ರೀತಿ ಆಗಲಾರ್ದಂಥ ಅತಿವೃಷ್ಟಿ ಇವತ್ತು ಈ ಸಾರಿ ಇವತ್ತು ನಮ್ಮ ರೈತರ ಮನೆಗಳು ಸಂಪೂರ್ಣವಾಗಿ, ನದಿಯ ಪಕ್ಕದಲ್ಲಿರುವಂಥ ಮನೆಗಳು ಸಂಪೂರ್ಣವಾಗಿ ಮುಳುಗಿ ಇವತ್ತು ರೈತರು ಬೀದಿ ಪಾಲಾಗಿದ್ದಾರೆ. ಇವತ್ತು ನೀರಿನಲ್ಲಿ ಬೆಳೆ ಕೊಳೆತು ಹೋಗಿ ಇವತ್ತು ರೈತರು ಬೀದಿ ಪಾಲಾಗಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಿಕೊಂಡು ಏನು ಇವತ್ತಿನ ಅತಿವೃಷ್ಟಿಯ ಏನು ರೈತರಿಗೆ ಪರಿಹಾರ ನೀಡುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಇವೆರಡೂ ಸರ್ಕಾರಗಳು ರೈತರಿಗೆ ಅನ್ಯಾಯವನ್ನು ಮಾಡಿದ್ದಾರೆ. ರೈತರ ಸೇವೆ ಮಾಡೋಕ್ಕೆ ಅವರು ವಿಫಲರಾಗಿದ್ದಾರೆ. ಇವತ್ತು ರಾಜ್ಯ ಸರ್ಕಾರದವರು ಬಂದು ಹೆಲಿಕಾಪ್ಟರ್ ಮುಖಾಂತರ ಬೆಳೆ ವೀಕ್ಷಣೆ ಮಾಡಿ ಇವತ್ತು ಅವರು ಫೋಟೋ ಶೋ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಇವತ್ತು BJP ವಿರೋಧ ಪಕ್ಷದಲ್ಲಿದ್ದಂಥವರು ಅವರು ಕೂಡ ಇವತ್ತು ಫೋಟೋ ಶೂಟ್ ಮಾಡಿಕೊಂಡು ಒಣಗಿದ ಹತ್ತಿ ಕಟ್ಟಿಗೆ ಮತ್ತು ಒಣಗಿದ ತೊಗರಿ ಬೆಳೆಯನ್ನು ಹಿಡ್ಕೊಂಡು ಫೋಟೋ ತೊಗೊಂಡು ಹೋಗಿದ್ದಾರೆ. ಆದರೆ ಇವರು ಯಾರೂ ಕೂಡ ಕೂಡಲೇ ಸಂಪುಟ ಸಭೆ ಕರೆಯುವಂಥ ಕೆಲಸ ಮಾಡಲಿಲ್ಲ. ಕೂಡಲೇ ಅತಿವೃಷ್ಟಿಯಾಗಿರುವಂಥ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಲಿಲ್ಲ. ಏನೋ ನಾಮಕ್ಕಷ್ಟೇ ಇವತ್ತು ಪರಿಹಾರ ನೀಡ್ತೀವಿ ಅಂತ ಹೇಳಿ ಹೋಗಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ರೈತರು, ಇವತ್ತು ಈ ದೇಶದ ಬೆನ್ನೆಲುಬು ರೈತರು ಇವತ್ತು ಮತ್ತೆ ಅವರು ಇರುವಂಥ ಸ್ಥಾನಕ್ಕೆ ಬಂದು ನಿಲ್ಲಬೇಕಾಗಿದ್ದೇ ಆದರೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಏನು ರೈತರನ್ನು ಬೆಳೆದಿರುವಂಥದ್ದು ಇವತ್ತದು ಬಗೆಹರಿಬೇಕಾಗಿದ್ದೇ ಆದರೆ ಅದು ಸಾಲ ಮನ್ನಾ ಆಗಬೇಕಾಗಿದೆ. ಸಾಲ ಮನ್ನಾ ಆಗಬೇಕು. ಇವತ್ತು ಏನು ರೈತರು ಸಾಲ ಮಾಡಿ ತಂದು ಹಾಕಿರುವಂಥದ್ದು ಇವತ್ತು ಅದು ಸಾಲ ಮುಟ್ಟಿಸಬೇಕಾಗಿದೆ. ಅದು ಅತಿವೃಷ್ಟಿ ಅಂತೇಳಿ ಘೋಷಣೆ ಮಾಡಿ ಅದು ರೈತರಿಗೆ ಪರಿಹಾರ ಸುಮಾರು ಎಕರೆಗೆ 30,000 ಪರಿಹಾರ ನೀಡಬೇಕಂತ ಹೇಳಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಈಗಾಗಲೇ ನಾವು ಸುಮಾರು ಬಾರಿ CMಗಳಿಗೆ ಮನವಿ ಪತ್ರ ಸಲ್ಲಿಸಿದ್ವಿ. ಕೋಡಿಹಳ್ಳಿ ಚಂದ್ರಶೇಖರ್ ಸರ್ ಕೂಡ ಇವತ್ತು ರಾಜ್ಯ ಸರ್ಕಾರದ ಜೊತೆ ಫೋನ್ಗಳ ಮುಖಾಂತರ ಕೂಡ ಮಾತನಾಡಿದ್ದಾರೆ, ಮನವಿ ಕೂಡ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವ ಸರ್ಕಾರಗಳು ಕೂಡ ರೈತರ ಪರಿಹಾರಕ್ಕೆ ಇವತ್ತು ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಕೂಡ ಇವತ್ತು ರೈತರ ಬಗ್ಗೆ ಕಾಳಜಿ ವಹಿಸುವಂಥ ಕೆಲಸ ಮಾಡಲಿಲ್ಲ. ಅವರು ಕೂಡ ವಿಫಲರಾಗಿದ್ದಾರೆ ರೈತರ ಸೇವೆ ಮಾಡೋಕ್ಕೆ ಅಂತೇಳಿ ಇವತ್ತು ನಾವು ಬಹಳ ನೋವಿನಿಂದ ಹೇಳುವಂಥ ಪರಿಸ್ಥಿತಿ ಬಂದಿದೆ. ನಾಳೆ 13/10/2025ರಂದು ಸೋಮವಾರ ಕಲಬುರಗಿ ಬಂದ್ ಘೋಷಣೆ ಮಾಡಿದ್ದೇವೆ. ಇದರಲ್ಲಿ ಕೆಲವು RSS ಕಿಡಿಗೇಡಿಗಳು ಮತ್ತು ಕೆಲವು BJPಯವರು ಈಗಾಗಲೇ ನಮ್ಮ ಏನು ಜಗ ಸರ್ಕಲಲ್ಲಿ ಏನು ಇವತ್ತು ನಾವು ಧರಣಿ ಕೂತಿದ್ವಿ, ಆ ಜಾಗದಲ್ಲಿ ಬಂದು, ಇಲ್ಲ ನೀವು BJP ಬಗ್ಗೆ, ನರೇಂದ್ರ ಮೋದಿಯವರ ಬಗ್ಗೆ ಏನೂ ಮಾತಾಡಬೇಡ್ರಿ, ಅವರು ರೈತರ ಬಗ್ಗೆ ಕಾಳಜಿ ವಹಿಸಿದ್ದಾರೆ ಅಂತ ಹೇಳಿ ಇವತ್ತು ಅಲ್ಲಿ ಭಾಷಣ ಮಾಡಕ್ಕೆ ಬರ್ತಾ ಇದ್ದಾರೆ. ಆದರೆ ಇವತ್ತು ನರೇಂದ್ರ ಮೋದಿಯವರು NDRF ಮತ್ತು SDRF ಮುಖಾಂತರ ಏನು ಇವತ್ತು ಎರಡು ಸರ್ಕಾರಗಳು ಪರಿಹಾರ ನೀಡುವಂಥ ಕೆಲಸ ಮಾಡಬೇಕಾಗಿತ್ತು, ಅದು ನರೇಂದ್ರ ಮೋದಿಯವರು ಮಾಡಿಲ್ಲ. ಅವರು ಏನಾದರೂ ಕಿಡಿಗೇಡಿಗಳು ನಾಳೆ ನಮ್ಮ ಹೋರಾಟಕ್ಕೆ ಕಲ್ಲು ತೂರುವಂಥ ಕೆಲಸ ಮಾಡೋದಾಗಲಿ, ಇನ್ನಿತರ ಯಾವುದೋ ನಮ್ಮ ಹೋರಾಟಕ್ಕೆ ಮಸಿ ಬಡಿಯುವಂಥ ಕೆಲಸ ಮಾಡುವಂಥದ್ದು ಅವರು ಏನಾದರೂ ಮಾಡಿದ್ರೆ ಅದು ಪೊಲೀಸರು ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ನಮ್ಮ ಹೋರಾಟಗಳು ಎಲ್ಲೆಲ್ಲಿ ಯಾವ್ಯಾವ ರಸ್ತೆ ಬಂದ್ ಮಾಡ್ತೀವಿ, ಎಲ್ಲೆಲ್ಲಿ ಎಲ್ಲ ಇಡೀ ಕಲಬುರಗಿಯಲ್ಲಿ ನಾವು ಹೋರಾಟ ಇವತ್ತು ಎಲ್ಲ ಸಂಘಟನೆಗಳು ಒಂದೊಂದು ಭಾಗವನ್ನು ಬಿಡಿ ಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ರಸ್ತೆಗಳು ಬಂದ್ ಮಾಡುವಂಥ ಕೆಲಸ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲ ಜಾಗದಲ್ಲಿ ಸೂಕ್ಷ್ಮವಾಗಿ ಸೂಕ್ತವಾಗಿ ಕ್ಯಾಮ್ರಾಗಳನ್ನು ಅಲ್ಲಿ ಇದು ನಿರ್ಮಿಸಬೇಕು, ಕ್ಯಾಮ್ರಾಗಳು ಇಡಬೇಕು. ಏನಾದರೂ ರೈತ ಸಂಘಟನೆ ಮೇಲೆ ಇವತ್ತು ಕಪ್ಪು ಚುಕ್ಕಿ ತರುವಂಥ ಕೆಲಸ ಮಾಡ್ತಿರುವಂಥ ಈ ಕಿಡಿಗೇಡಿಗಳ ಮೇಲೆ ಒಂದು ಕಣ್ಣುಗಾವಲುಗಳು ವಹಿಸುವಂಥ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ನಾಳೆ ಕಲಬುರಗಿ ಇಡೀ ಬಂದ್ ಆಗಿರೋದ್ರಿಂದ ಇಡೀ ಎಲ್ಲ ರೈತರು ತಾವು ಧ್ವಜ ಕಟ್ಟಿಕೊಂಡು ಯಾವುದೇ ಪೊಲೀಸರು ಮಾತು ಕೇಳದೆ ತಾವು ನೇರವಾಗಿ ಹೋರಾಟಕ್ಕೆ ಭಾಗಿಯಾಗಬೇಕಂತ ಹೇಳಿ ನಾನು ಕಲಬುರಗಿ ಜಿಲ್ಲಾ ರೈತರಿಗೆ ಕೈ ಮುಗಿದು ವಿನಂತಿ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಬಂದು ಈ ಹೋರಾಟಕ್ಕೆ ಯಶಸ್ವಿ ಮಾಡಬೇಕು. ಮುಂದಿನ ದಿನಮಾನದಲ್ಲಿ ನಮ್ಮ ರೈತರ ಪರವಾಗಿ ನ್ಯಾಯ ಸಿಗುವಂಥ ಕೆಲಸ ಆಗೇ ಆಗುತ್ತೆ ಅನ್ನುವಂಥ ಮಾತು ಹೇಳಿ.